ನಾನು ಸೌಮ್ಯ ಸತೀಶ್. ರಾಜಕಾಲುವೆ ಒತ್ತುವರಿ ತೆರವಿಗೆ ಮುಂದಾದ ಅಧಿಕಾರಿಗಳು. ತಿಪಟೂರು ನಗರದ ಅಮಾನಿ ಕೆರೆಗೆ ನೂರಾರು ವರ್ಷಗಳಿಂದ ನೀರು ಹರಿದು ಬರಲು ಇದ್ದ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಲಾಗಿತ್ತು. ಇದೀಗ ನ್ಯಾಯಾಲಯದ ಆದೇಶದಂತೆ ರಾಜಕಾಲುವೆ ಒತ್ತುವರಿ ತೆರವುಗೊಳಿಸಲು ಅಧಿಕಾರಿಗಳು ಮುಂದಾಗಿರುವ ಘಟನೆ ತಿಪಟೂರಿನಲ್ಲಿ ನಡೆದಿದೆ. ಇದೀಗ ರಾಜಕಾಲುವೆಯನ್ನು ಎಂಐ ಎಇಇ ಅಧಿಕಾರಿ ದೊಡ್ಡಯ್ಯ, ನಗರಸಭೆ, ಪೊಲೀಸ್ ಇಲಾಖೆ ಹಾಗೂ ಸರ್ವೆ ಇಲಾಖೆ ಸಹಯೋಗದೊಂದಿಗೆ ಹುಳಿಯಾರು ರಸ್ತೆಯಿಂದ ತಿಪಟೂರು ಅಮಾನಿಕೆರೆವರೆಗೆ ನಲವತ್ತು ಅಡಿ ಅಗಲ, ನಾಲ್ಕು ಅಡಿ ಆಳದ ರಾಜಕಾಲುವೆಗೆ ಮರುಹುಟ್ಟು ಕೊಡಲು ಮುಂದಾಗಿದ್ದಾರೆ. ಕಾಮಗಾರಿ ನಡೆಸುತ್ತಿದ್ದ ಸಂದರ್ಭದಲ್ಲಿ ಮಾತನಾಡಿದ ಅಧಿಕಾರಿ ದೊಡ್ಡಯ್ಯನವರು, ಕಳೆದ ಬಾರಿ ಸುರಿದಂತ ಭಾರೀ ಮಳೆಗೆ ನಗರ ಪ್ರದೇಶದ ಕೆಲ ಜಾಗಗಳಲ್ಲಿ ಅಪಾರ ಪ್ರಮಾಣದ ಮಳೆ ನೀರು ನುಗ್ಗಿ ಒಂದಷ್ಟು ಸಮಸ್ಯೆಗಳು ಉಂಟಾಗಿದ್ದವು. ಕಾರಣ ರಾಜಕಾಲುವೆ ಮೂಲಕ ಸರಾಗವಾಗಿ ನೀರು ಹೋಗದಿದ್ದ ಕಾರಣ. ಈಗ ರಾಜಕಾಲುವೆಗೆ ಸಂಬಂಧಿಸಿದಂತೆ ಕೆಎಸ್ಆರ್ಟಿಸಿ ಡಿಪೋದ ಕಾಂಪೌಂಡ್ ಸ್ವಲ್ಪ ಮಟ್ಟಿಗೆ ಅಡ್ಡ ಬಂದಿದ್ದು, ಜೊತೆಗೆ ಒಂದು ಕಟ್ಟಡ ಅಡ್ಡ ಬಂದಿದೆ. ಮುಂದಿನ ದಿನಗಳಲ್ಲಿ ನಿಯಮಾನುಸಾರ ರಾಜಕಾಲುವೆ ಒತ್ತುವರಿ ಮಾಡಿರುವ ಜಾಗದ ಮಾಲೀಕರಿಗೆ ಮತ್ತು ಇಲಾಖೆಗೆ ನೋಟಿಸ್ ನೀಡುತ್ತೇವೆ. ನಂತರ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುತ್ತದೆ. ತಿಪಟೂರು ಅಮಾನಿ ಕೆರೆಯ ಬಫರ್ ಝೋನ್ ಅನ್ನು ಅನಾದಿ ಕಾಲದಿಂದಲೂ ವೈಜ್ಞಾನಿಕವಾಗಿ ಮೀಸಲಿಟ್ಟಿದ್ದಾರೆ. ಯಾರೂ ಕೂಡ ಬಫರ್ ಝೋನ್ ಅನ್ನು ಒತ್ತುವರಿ ಮಾಡಬಾರದು. ಹಾಗೇನಾದರೂ ಒತ್ತುವರಿ ಮಾಡಿದ್ದರೆ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಈ ಮೂಲಕ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೆರೆ, ಪೌರಾಯುಕ್ತ ವಿಶ್ವೇಶ್ವರಯ್ಯ ಬದರಗಡೆ, ಸರ್ವೆ ಇಲಾಖೆ ಸಿಬ್ಬಂದಿ, ಪೊಲೀಸ್ ಹಾಗೂ ನಗರಸಭೆ ಸಿಬ್ಬಂದಿ ಮತ್ತು ಎಂಐಎ ಅಧಿಕಾರಿಗಳು ಹಾಜರಿದ್ದರು.
ಏನಪ್ಪ ನೀವು ಇಲ್ಲಿ?
ಇವತ್ತು ನಾವು ಈ ಕಂಚಘಟ್ಟ ಬಡಾವಣೆಯಿಂದ ಕೆರೆವರೆಗೂ ರಾಜಕಾಲುವೆ ಒತ್ತುವರಿ ಕಾರ್ಯಾಚರಣೆ ತೆರ ತೆರವುಗೊಳಿಸಲು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಇದು ಆಲ್ರೆಡಿ ವರ್ಕು ಇತ್ತು, ಆದರೆ ಕೆಲವು ನ್ಯಾಯಾಲಯದಲ್ಲಿ ಇರೋದ್ರಿಂದ ಪ್ರಕರಣ ಸ್ಟಾಪ್ ಮಾಡಿದ್ವಿ ಸ್ಟೇ ತಂದು ಕೆಲವು ಅಕ್ಕಪಕ್ಕ ಜನಗಳು. ಅದನ್ನು ಕೋರ್ಟ್ ಆದೇಶದಂತೆ ಎಲ್ಲ ವೆಕೆಟ್ ಆಗಿದೆ, ಸ್ಟೇ ಕ್ಯಾನ್ಸಲ್ ಆಗಿದೆ. ಅದಕ್ಕೆ ಇವತ್ತು ನಾವು ಈ ಮುನ್ಸಿಪಲ್ಲು, ಪೊಲೀಸು ಮತ್ತು ಕೆ ಇ ಬಿ ಸಹಯೋಗದೊಂದಿಗೆ ಪೊಲೀಸ್ನ ಬಂದೋಬಸ್ತಲ್ಲಿ ಇವತ್ತು ಕಾರ್ಯಾಚರಣೆ ತೆರವುಗೊಳಿಸ್ತಾ ಇದ್ದೀವಿ. ಇಲ್ಲಿ ಈಗ ಯಾವುದೂ ಸಮಸ್ಯೆ ಇಲ್ಲ, ಯಾರು ಪಬ್ಲಿಕ್ ಪಕ್ಕ ಅಕ್ಕಪಕ್ಕದವ್ರು ಯಾರೂ ಬಂದು ಕೇಳೋದಕ್ಕೆ ಯಾರು ಬರ್ತಾ ಇಲ್ಲ. ಸದ್ಯಕ್ಕೆ ನಾವು ಈ ಕೆರೆಯಿಂದ ಕಂಚಘಟ್ಟ ಬಡಾವಣೆ ಉಳಿಯಾರ್ ರೋಡ್ವರೆಗೂ ನಾವು ತೆರವು ಕಾರ್ಯಾಚರಣೆ ಕೈಗೊಳ್ತಾ ಇದ್ದೀವಿ. ಈ ಕಾಮಗಾರಿನ ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳೊಳಗೆ ಮುಗಿಸ್ತೀವಿ.
ಸೆಂಟ್ರಲ್ ಯಾವಾದರೂ ಬಿಲ್ಡಿಂಗ್ಸ್ ಅಡ್ಡ ಬಂದಿದ್ದಾವ?
ಒಂದು ಬರುತ್ತೆ, ಸರ್ವೆ ಮಾಡಿದ್ದೀವಿ. ಅದಕ್ಕೆ ತೆರವು ಕಾರ್ಯಾಚರಣೆಗೊಳಿಸಲು ಅದು ಕಾರ್ಯಕ್ರಮ, ಅದು ಪ್ರೋಸೆಸ್ ಇದೆ, ಅದು ಪ್ರೋಸೆಸ್ ಮಾಡಿ ಆಮೇಲೆ ಚ ಕಾರ್ಯಾಚರಣೆ ಕೈಗೊಳ್ತೀವಿ. ಸದ್ಯಕ್ಕೆ ಈಗ ಯಾವುದೇ ಬಿಲ್ಡಿಂಗ್ ಅಡ್ಡ ಬರೋದಿಲ್ಲ
ಈಗ K S R T C ಡಿಪೋದು compound ಅಡ್ಡ ಬಂದಿದೆಯಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್. ಅದು ಸರ್ಕಾರಿ ಜಾಗ ಇದೆ, ಅದನ್ನು ನೋಡಿಬಿಟ್ಟು ನಾವು ಅದು ಕ್ರಮ ಕೈಗೊಳ್ತೀವಿ. ಹೋಗೋದಾದರೆ ನಾವು ಹೊಡಿತೀವಿ. ಅದು ಕೆರೆಗೆ ಕನೆಕ್ಟಿವಿಟಿ ಇದೆ, ಸದ್ಯಕ್ಕೆ ಯಾವುದು ಅಲ್ಲಿ ಅಡಚಣೆ ಇಲ್ಲ. ನೀರು ಸರಾಗ ಹರಿತಾ ಇದೆ, ತೊಂದರೆ ಇಲ್ಲ.
ಸರ್ ಇದು
ಅಕಸ್ಮಾತ್ ತೆಗಿಬೇಕು ಅಂದರೆ ನಾವು ತೆಗಿತೀವಿ. ಅದು ಅವರ ಕೆ ಎಸ್ ಆರ್ ಟಿ ಸಿಗೆ ನೋಟಿಸ್ ಕೊಟ್ಬಿಟ್ಟು ಅದು ತೆಗಿಯೋಕ್ಕೆ ವ್ಯವಸ್ಥೆ ಮಾಡ್ತೀವಿ
ಸರ್ ಇದು ಎಷ್ಟು ಅಗಲ ಎಷ್ಟು ಉದ್ದ ಇದೆ?
ಸರ್. ಈಗ ಒಟ್ಟಿಗೆ ಈ ರಾಜಕಾಲುವೆ ಮಾದಿಹಳ್ಳಿಯಿಂದ ಕೆರೆವರೆಗೂ ಬರುತ್ತೆ, ಸುಮಾರು ಒಂದು ಆರು ಆರೂವರೆ ಕಿಲೋಮೀಟ್ರ್ ಬರುತ್ತೆ. ಅಗಲ ಒಂದು ನಲ್ವತ್ತಡಿ ಇದೆ. ಎಲ್ಲ ಸರ್ವೆ ಮಾಡಿದ್ದೀವಿ. ಎ ಡಿ ಎಲ್ ಆರು ಮತ್ತು ತಹಸೀಲ್ದಾರ್ ಸಹಯೋಗದಂಗೆ ಸರ್ವೆ ಮಾಡಿಸಿ ಕಲ್ಲುಗಳನ್ನ ಹಾಕ್ಕೊಂಡಿದ್ದೀವಿ, ಎಲ್ಲ ಮಾರ್ಕ್ ಮಾಡಿದ್ದೀವಿ. ಆ ಮಾರ್ಕ್ನಂತೆಯೇ ಅವರ ಆದೇಶದಂತೆ ನಾವು ತೆಗಿತಾ ಇದ್ದೀವಿ.
ಈ ರಾಜಕಾಲುವೆಗೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಲೇಔಟ್ಗಳು ಒತ್ತುವರಿಯಾಗಿದೆವಾ?
ಅದೇ ಈಗೆಲ್ಲ ಒತ್ತುವರಿ ಆಗಿದ್ದು, ಈಗ ಇವೆಲ್ಲ ಲೇಔಟ್ ಒತ್ತುವರಿ ಯಾವುದಾಗಿಲ್ಲ. ಲೇಔಟ್ನವ್ರು ಏನು ಮಾಡಿದ್ದಾರೆ, ಅವ್ರಿಗೆ ರಸ್ತೆಗಳಿಲ್ಲ, ರಸ್ತೆಗಳನ್ನೇ ನಮ್ಮ ರಾಜಕಾಲುವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಈಗ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ, ತೆರವುಗೊಳಿಸ್ತಾ ಇದ್ದೀವಿ. ನಮ್ಮ ಸರ್ಕಾರಿ ಜಾಗನ ತೆರವುಗೊಳಿಸ್ತಾ ಇದ್ದೀವಿ. ಅವರು ಲೇಔಟ್ನವರು ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕು ಆ ರಸ್ತೆಗೆ.